ಓಂ ಸಾಯಿ ಕ್ರಿಯೇಷನ್ಸ್ನ ಭಕ್ತಿ ಸಂಜೀವಿನಿ ಯೂಟ್ಯೂಬ್ ಚಾನಲ್ನಲ್ಲಿ ಶ್ರೀಕೃಷ್ಣನಿಗೆ ಸಮರ್ಪಿತ ಕನ್ನಡ ಭಕ್ತಿಗೀತೆಯನ್ನು ಬಿಡುಗಡೆಗೊಳಿಸಿದ್ದು, ಬಿಡುಗಡೆಯಾದ ಕೆಲವೇ ದಿನಗಳಲ್ಲಿ ಸಾವಿರಾರು ಜನರ ಮನಗೆದ್ದಿದೆ. ತುಳುನಾಡಿನ ಪ್ರಸಿದ್ಧ ದೇವಸ್ಥಾನಗಳು, ದೈವಸ್ಥಾನಗಳಲ್ಲಿ ನಡೆಯುವ ಕೋಲ, ಪೂಜೆ ಹಾಗೂ ಇತರ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿರುವ ಓಂ ಸಾಯಿ ಕ್ರಿಯೇಷನ್ಸ್ ಅರ್ಪಿಸುವ ಭಕ್ತಿ ಸಂಜೀವಿನಿ ಯೂಟ್ಯೂಬ್ ಚಾನಲ್ ಇದೀಗ ಸಾವಿರಾರು ವರ್ಷಗಳ ಇತಿಹಾಸವಿರುವ ಅತ್ತಾವರ ಶ್ರೀ ಚಕ್ರಪಾಣಿ ಗೋಪಿನಾಥ ದೇವಸ್ಥಾನದ ಆರಾಧ್ಯ ದೇವರಾದ ಶ್ರೀಕೃಷ್ಣನಿಗೆ ಸಮರ್ಪಿತವಾದ ಹೊಸ ಕನ್ನಡ ಗೀತೆಯನ್ನು ಬಿಡುಗಡೆ ಮಾಡಲಾಗಿದ್ದು, ಈ ಗೀತೆ ಶುಕ್ರವಾರ ಸುವರ್ಣ ಮೈದಾನ ಅತ್ತಾವರದಲ್ಲಿ ಬಿಡುಗಡೆಯಾಯಿತು. ಈ ಗೀತೆ ಶ್ರೀ ಚಕ್ರಪಾಣಿ ಗೋಪಿನಾಥ ದೇವಸ್ಥಾನಕ್ಕೆ ಸಂಬಂಧಿಸಿದ ಮೊದಲ ಗೀತೆಯಾಗಿದ್ದು, ಈ ಗೀತೆಯ ಸಾಹಿತ್ಯವನ್ನು ಅರುಣ್ ಉಳ್ಳಾಲ್ ಬರೆದಿದ್ದು, ಸಂಗೀತವನ್ನು ಮಿಥುನ್ ವಿದ್ಯಾಪುರ ನೀಡಿದ್ದಾರೆ. ರಾಗ ಸಂಯೋಜನೆ ಮತ್ತು ಗಾಯನವನ್ನು ಚೈತ್ರ ಕಲ್ಲಡ್ಕ ಮಾಡಿದ್ದು, ನಿರ್ಮಾಣವನ್ನು ಗುರುಪ್ರಸಾದ್ ಅತ್ತಾವರ ನಿರ್ವಹಿಸಿದ್ದಾರೆ.
ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಂ ವಂದೇ ಜಗದ್ಗುರುಂ.